ನಾ ಬಂದೆನಯ್ಯ ನಿಮ್ಮ ಶರಣ, ನೀನೆನ್ನ ಬಾಳ ಬೆಳಕು, ನೀನೆನ್ನ ಮನದ ಮಾತು, ಸುಳಿವು ಕೊಟ್ಟು ಕರೆದ ನೀನೆನ್ನ ಕಾಣಬೇಕು, Channa Mallikarjuna ನೀನಲ್ಲದೆ ಬೇರಿಲ್ಲ. ಹೀಗಂದವಳು ಅಕ್ಕ, Akka Mahadevi. ಜೈನ ರಾಜನೊಬ್ಬನಿಗೆ ಮದುವೆಯಾದವಳು ಅರಮನೆಯ ಸಕಲ ಸುಖವನ್ನು ತ್ಯಜಿಸಿ ಅಲ್ಲಿಂದಾಚೆ ಬಂದುಬಿಟ್ಲು. ಸಾಕ್ಷಾತ್ ಶಿವನನ್ನೇ ತನ್ನ ಪತಿ ಅಂತ ನಂಬಿ ಚನ್ನಮಲ್ಲಿಕಾರ್ಜುನನಲ್ಲಿ ಐಕ್ಯವಾದ್ಲು. ಅದು 12ನೇ ಶತಮಾನದ ಕರ್ನಾಟಕ. ಉಡುತಡಿಯನ್ನ ಆಳ್ತಾ ಇದ್ದ ತುಂಡರಸ ಕೌಶಿಕನ ಜೊತೆ ಅಕ್ಕ ಮಹಾದೇವಿಯ ವಿವಾಹ ಆಗತ್ತೆ. ಆದರೆ ಅವಳ ಮನಸ್ಸಿನ ತುಂಬಾ ತುಂಬಿದ್ದು ಶಿವನ ಕಡೆಗಿನ ಪ್ರೇಮ. ಅದು ಭಕ್ತಿಭಾವದ ಪ್ರೇಮ. ಅವಳ ಭಕ್ತಿಯನ್ನು, ಅವಳ ಧಾರ್ಮಿಕ ರೀತಿಯನ್ನು ಅರ್ಥ ಮಾಡಿಕೊಳ್ಳದ ಪತಿ ಅವಳನ್ನ ನಿಯಂತ್ರಿಸೋದಕ್ಕೆ ಪ್ರಯತ್ನ ಪಟ್ಟಾಗ ಅವಳು ಅರಮನೆ ಬಿಟ್ಟು ಹೊರಟುಬಿಟ್ಲು. ಕಾಯವ ಬಲ್ಲವರೇಕೆ, ಮನವ ಬಲ್ಲವರಿಲ್ಲ, ಚನ್ನಮಲ್ಲಿಕಾರ್ಜುನನೊಲಿದ ಮನವನಾರು ಬಲ್ಲರು. ಮನಸ್ಸನ್ನ ಅರಿಯದೆ ದೇಹವನ್ನ ಬಯಸೋರು, ನಿಯಂತ್ರಿಸೋರು ಯಾಕೆ ಬೇಕು ಎನ್ನುತ್ತಾ ಭೌತಿಕ ಅರ್ಥಕ್ಕೂ ಮಿಗಿಲಾದ ತನ್ನ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನನ್ನ ಸೇರುವ ನಿರ್ಧಾರ ಮಾಡಿದ್ಲು. ಆತ್ಮದಿಂದ ಚನ್ನಮಲ್ಲಿಕಾರ್ಜುನನನ್ನ ಸೇರ್ತಾ ಇರುವಾಗ ಈ ಬಟ್ಟೆಯ ಮುಚ್ಚುಮರೆಗೆ ಏನರ್ಥ, ದೇಹಕ್ಕೆ ಏನರ್ಥ, ಯಾವ ಮಾನವನ್ನ ಮುಚ್ತಾ ಇರೋದು ಈ ಬಟ್ಟೆ ಅಂತ ಸಾಂಪ್ರದಾಯಿಕ ಸಮಾಜ ಹೇರಿದ ಬಟ್ಟೆಯನ್ನ ತ್ಯಜಿಸಿದ್ಲು. ನಗ್ನವಾಗಿ ನಡೆದಾಡೋ 20ರ ಹರೆಯದ ಈ ಹೆಣ್ಣಿನ ನಡೆ ಜನರನ್ನ ದಿಗ್ಮೂಢರನ್ನಾಗಿಸ್ತು. ಬಂಗಾರದ ಕಾಂತಿಯ ದೇಹದ ಮೇಲೆ ಉದ್ದನೆಯ ನದಿಯಂತೆ ಹರಿಯಬಿಟ್ಟ ಕೂದಲಿನೊಂದಿಗೆ ಅಕ್ಕ ಕಲ್ಯಾಣ ನಗರದ ಅನುಭವ ಮಂಟಪಕ್ಕೆ ಬಂದ್ಲು. ಬಸವಣ್ಣ, ಅಲ್ಲಮ ಪ್ರಭುಗಳಂತಹ ಜ್ಞಾನಿಗಳಿಂದ ತುಂಬಿದ್ದ ತಾತ್ವಿಕ ಚರ್ಚೆಗಳಾಗ್ತಾ ಇದ್ದ ಈ ಜಾಗದಲ್ಲಿ Akka Mahadevi ಮೊದಲ ಬಾರಿಗೆ ಇಲ್ಲಿ ಚನ್ನಬಸವರನ್ನ ಭೇಟಿಯಾದ್ಲು. ಅವಳ ನಗ್ನತೆಯ ಬಗ್ಗೆ ಪ್ರಶ್ನೆ ಬಂದಾಗ, ನನ್ನ ದೇಹವನ್ನ ಈ ಲೋಕಕ್ಕೆ ಕೊಟ್ಟಿದ್ದೇನೆ, ಆದರೆ ನನ್ನ ಹೃದಯ ಮಲ್ಲಿಕಾರ್ಜುನನಿಗೆ ಸೇರಿದ್ದು, ನನ್ನ ಆತ್ಮ ಮಲ್ಲಿಕಾರ್ಜುನನಲ್ಲಿ ಒಂದಾಗಿರುವಾಗ ನಗ್ನತೆಯ ಕುರಿತು ಯಾವ ಲಜ್ಜೆ ಅಂತ ಹೇಳಿದ್ಲು. ಅವಳ ಆಧ್ಯಾತ್ಮದಲ್ಲಿ ಅವಳು ಕಂಡುಕೊಂಡ ಪಾರದರ್ಶಕತೆ ಅದು. ನಗ್ನವಾಗಿ ನಡೆಯೋ ಹೆಣ್ಣು ಭಕ್ತಿ ಬಗ್ಗೆ ಮಾತಾಡೋದಾ ಅಂತ ಕೇಳಿದಾಗ ಅಕ್ಕ ನಿರ್ಭಯವಾಗಿ ನಕ್ಲು. ಬಟ್ಟೆಯು ದೇಹವನ್ನಷ್ಟೇ ಮುಚ್ಚತ್ತೆ, ಮನಸ್ಸನ್ನ ಮುಚ್ಚುತ್ತಾ ಅಂತ ಕೇಳಿದ್ಲು. ಅಕ್ಕನ ಸಮರ್ಪಣಾ ಭಾವಕ್ಕೆ ತಲೆದೂಗಿದ ಚನ್ನಬಸವ ಅವಳನ್ನ ಶರಣೆ ಅಂತ ಕರೆದ. ಈ ಮಾತುಕತೆಯಲ್ಲಿ ಇಬ್ಬರ ನಡುವೆ ಸಮಾನವಾದೊಂದು ಜ್ವಾಲೆ ಉರಿಯೋದನ್ನ ಇಬ್ಬರೂ ಮನಗಂಡ್ರು. ಹಾಗಂತ ಅದು ಪ್ರೇಮ ಅಲ್ಲ, ಗುರು ಶಿಷ್ಯರಂತಹ ಸಂಬಂಧವೂ ಅಲ್ಲ, ಸಹಪಾಠಿಗಳ ಸ್ನೇಹವೂ ಅಲ್ಲ. ಆಚಾರವಿಲ್ಲದ ಭಕ್ತಿಯ ಬಗ್ಗೆ, ಮತಧರ್ಮಗಳಾಚೆಗಿನ ಸಮಾನತೆ ಬಗ್ಗೆ ಅನುಭವ ಮಂಟಪದಲ್ಲಿ ಅವರು ಜೊತೆಯಾಗಿ ತರ್ಕಿಸಿದ್ರು. ಸಮಾನತೆಯ ದನಿಯಾದ್ರು. ಅವರ ತತ್ವಕ್ಕೆ ಅನ್ವರ್ಥವಾಗುವಂತೆ ಅನುಭವ ಮಂಟಪ ಯಾವುದೋ ಕಟ್ಟಡವೋ ಮಂಟಪವೋ ಆಗಿರಲಿಲ್ಲ. ತಾತ್ವಿಕ ಮಂದಿ ತೆರೆದ ಪ್ರದೇಶದಲ್ಲಿ ಜೊತೆಯಾಗಿ ಚರ್ಚಿಸ್ತಾ ಇದ್ದ ಜಾಗ ಅದು. ಜಗತ್ತಿನ ಕಣ್ಣಲ್ಲಿ ಚನ್ನಬಸವ ಸತ್ಯ ಧರ್ಮವನ್ನ ಸಾರೋ ಜ್ಞಾನಿಯಂತೆ ಕಂಡ್ರೆ ಅಕ್ಕ ರಹಸ್ಯವಾಗಿ ಕಂಡ್ಲು.
ಒಂದು ದಿನ ನಿಶಬ್ದವಾಗಿ ವಿದಾಯದ ಯಾವುದೇ ಆಡಂಬರವಿಲ್ಲದೆ ಕಲ್ಯಾಣ ನಾಡನ್ನ ತೊರೆದು ಹೋದ್ಲು. ಶಿವನಲ್ಲೇ ಒಂದಾಗೋ ಏಕೈಕ ಇಚ್ಛೆ ಹೊಂದಿದ್ದವಳು ಶ್ರೀಶೈಲದತ್ತ ನಡೆದ್ಲು. ಚನ್ನಬಸವ ತಮ್ಮ ಇದುವರೆಗಿನ ಮಾರ್ಗದಲ್ಲೇ ಮುಂದುವರೆದ್ರು. ಇಷ್ಟು ದಿನ ಅಕ್ಕ ಇದ್ದ ಜಾಗ ಭೌತಿಕವಾಗಿ ಖಾಲಿಯಾಗಿತ್ತು. ಆದರೆ ಆಧ್ಯಾತ್ಮಿಕವಾಗಿ ಅಕ್ಕ ಸದಾ ಅಲ್ಲೇ ಇದ್ಲು. ಅಕ್ಕ ನಡೆದಾಡಿದ ನಾಡು ಕಲ್ಯಾಣ ನಗರ. ಬಸವಣ್ಣನ ಗೌರವಾರ್ಥ ಇಂದು ಬಸವ ಕಲ್ಯಾಣ ಎನಿಸಿಕೊಂಡಿದೆ. ಅಕ್ಕನ ಬಗ್ಗೆ ಹೇಳುವಾಗ ಚನ್ನಬಸವ ಹಾಗೂ ಅಕ್ಕನ ನಡುವಿನ ಮಾತುಕತೆಯ ಸಾರಾಂಶವನ್ನ ನೆನಪಿಟ್ಕೊಂಡ್ರೆ ಅವಳ ಜೀವನ ತತ್ವದ ಸಾರಾಂಶ ತಿಳಿಯುತ್ತೆ ಅನ್ಸುತ್ತೆ. ಆತ್ಮಕ್ಕಿಲ್ಲದ ಬಟ್ಟೆ ದೇಹಕ್ಕೆ ಯಾಕೆ ಅಂತ ಕೇಳಿದ್ದು ಮಾತ್ರ ಅಲ್ಲ, ದ್ವೇಷ, ಅಹಂಕಾರ ಅಂದ್ರೆ ಈಗೋ, ಕಾಮ ಇದ್ಯಾವುದಕ್ಕೂ ಬಟ್ಟೆ ಇಲ್ಲದಾಗ ನಮ್ಗೆ ಲಜ್ಜೆ ಆಗೋದಿಲ್ಲ. ಆದ್ರೆ ಮೈ ಮೇಲೆ ಬಟ್ಟೆ ಇಲ್ಲದಾಗ ಯಾಕೆ ಲಜ್ಜೆ ಆಗತ್ತೆ ಅಂತ ಪ್ರಶ್ನೆ ಮಾಡ್ತಾಳೆ. ಧರ್ಮಶಾಸ್ತ್ರಗಳು ಸ್ತ್ರೀಯರಿಗೆ ಮರ್ಯಾದೆಯ ನಿಯಮಗಳನ್ನ ಹೇಳುತ್ತೆ. ಸ್ತ್ರೀಯಾಗಿ ನೀನು ಅವನ್ನೆಲ್ಲ ತಿರಸ್ಕರಿಸ್ತೀಯಾ ಎಂಬ ಪ್ರಶ್ನೆಗೆ ಅದು ಪುರುಷರು ಬರೆದಿರೋ ಶಾಸ್ತ್ರ. Channa Mallikarjuna ನ ದಿವ್ಯ ದರ್ಶನಕ್ಕೆ ಸ್ತ್ರೀ ಪುರುಷ ಅನ್ನೋ ಭೇದವೇ ಇಲ್ಲ ಅಂತ ಅಕ್ಕ ಹೇಳ್ತಾಳೆ. ಸಮಾಜದ ಕಟ್ಟಳೆ ಎಂಬುದು ಮಣ್ಣಿನ ಕೋಟೆ, ಅದು ಕುಸಿಯಲಿ ಅಂತ ಹೇಳ್ತಾಳೆ. ಅಕ್ಕನ ನಿಲುವಿಗೆ ಚನ್ನಬಸವ ಮಂತ್ರಮುಗ್ಧನಾಗ್ತಾನೆ. ಆದ್ರೆ ಹೆಣ್ಣಿನ ಈ ನಗ್ನತೆ ಲೋಕವನ್ನ ಕಲುಷಿತ ಮಾಡದೆ ಅಂತ ಕೇಳಿದಾಗ ಮನುಷ್ಯನ ಮನಸ್ಸಿನ ಕಲ್ಮಶವನ್ನ ಮೊದಲು ತೊಡೆಯಬೇಕಲ್ವಾ ಅಂತ ಮರು ಪ್ರಶ್ನಿಸ್ತಾಳೆ. ನಿಮ್ಮ ಕಣ್ಣಿಗೆ ಕಾಣೋದು ನನ್ನ ದೇಹ, ಆತ್ಮ ಅಲ್ಲ. ನಾನು ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಿತಳು. ನನ್ನ ದೇಹವು ಆತ್ಮವು ಒಂದಾಗಿ ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಿತವಾಗಿರುವಾಗ ಇನ್ಯಾವ ಮಾನ ಸಮ್ಮಾನ ಬೇಕು ಅಂತ ಹೇಳಿದ್ಲು. ನಾನು ಸಂಪ್ರದಾಯದ ಗೋಡೆ ಹಿಂದೆ ನಿಂತು ಮಾತಾಡ್ದೆ, ನೀನು ಅದನ್ನು ಉರುಳಿಸಿದ್ದೀಯಾ ಅಂತ ಚನ್ನಬಸವ ಹೇಳ್ದ. ಅದು ಕೇವಲ ಮಣ್ಣಿನ ಗೋಡೆ ಅಂತ ಅಕ್ಕ ಹೇಳಿದ್ಲು. ಅಕ್ಕಳ ಆಧ್ಯಾತ್ಮಿಕ ನಿಷ್ಠೆಗೆ ಚನ್ನಬಸವ ಸೋಲ್ತಾರೆ. ಭಕ್ತಿ, ತತ್ವ, ಸ್ತ್ರೀ ಸ್ವಾತಂತ್ರ್ಯದ ಸಮನ್ವಯವಾಗಿ ಅಕ್ಕ ಇಲ್ಲಿ ಕಾಣ್ತಾಳೆ. ಹೆಣ್ಣಿನ ದನಿಯನ್ನ, ಸ್ವಾತಂತ್ರ್ಯವನ್ನ ಅಡಗಿಸುವ ಸಮಾಜದ ನಡುವೆ ಒಬ್ಬ ಅಕ್ಕನೂ ಇದ್ಲು. ತನ್ನದೇ ಆದ ರೀತಿಯಲ್ಲಿ ಸ್ವಾತಂತ್ರ್ಯದ ಮುಕ್ತಿಯ ಮಾರ್ಗವನ್ನ ತಾನೇ ನಡೆದು ಕಂಡುಕೊಂಡ್ಲು, ಭಕ್ತಿ ಭಾವದ ಪ್ರೇಮದ ಮೂಲಕ. ಅಕ್ಕನ ನಿಲುವುಗಳು ಅವಳ ವಚನಗಳಲ್ಲಿ ಕಾಣುತ್ತೆ. ಈ ಕತೆ ಕೇಳಿದ ಮೇಲೆ ಹೆಚ್ಚಿನ ಅರಿವಿಗೆ ಅಕ್ಕನ ವಚನಗಳನ್ನ ಕೇಳಿ. ಇನ್ನಷ್ಟು ಕತೆಗಳಿಗಾಗಿ Tales with Rashmi channel follow ಮಾಡಿ.